ಮುಸ್ಲಿಂ ಬಾಂಧವರು ಒಮ್ಮೆ ಕಾಂಗ್ರೆಸ್ನಿಂದ ಹೊರಬಂದು ಬಿಜೆಪಿ ಸೇರಬೇಕು. ಇಲ್ಲಿ ಯಾರೂ ಹುಲಿ ಸಿಂಹಗಳಿಲ್ಲ. ಕೇಸರಿ ಪಕ್ಷದಲ್ಲಿ ಇರುವವರೆಲ್ಲ ಹೃದಯವಂತರು ಎಂದು ಬಿಜೆಪಿ ಅಲ್ಪಸಂಖ್ಯಾತ ಮೋರ್ಚಾ ಜಿಲ್ಲಾಧ್ಯಕ್ಷ ಕಬೀರ್ ಮುಸ್ಲಿಂ ಸಮುದಾಯದ ಜನರಲ್ಲಿ ಮನವಿ ಮಾಡಿದ್ದಾರೆ. ನಗರದ ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮುಸ್ಲಿಂ ಸಮುದಾಯಕ್ಕೆ ಕಾಂಗ್ರೆಸ್ ಕೊಡುಗೆ ಶೂನ್ಯ. ಕೇವಲ ಗುಮ್ಮಗಳನ್ನು ತೋರಿಸುವ ಮೂಲಕ ಸಮಾಜದ ದೃಷ್ಟಿಯಲ್ಲಿ ಬಿಜೆಪಿಗರನ್ನ ಕೆಟ್ಟವರಂತೆ ಬಿಂಬಿಸಲಾಗುತ್ತಿದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಧಿಕಾರ ವಹಿಸಿಕೊಂಡು ವರ್ಷ ಕಳೀತಾ ಬಂದರೂ ಅಲ್ಪಸಂಖ್ಯಾತರನ್ನ 2ಬಿಗೆ ಸೇರಿಸುವ ವಿಷಯ ಇನ್ನೂ ಕೂಡ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿಲ್ಲ. ಮುಸ್ಲಿಂ ಸಮುದಾಯ ಯಾರನ್ನೂ ಕಾಂಗ್ರೆಸ್ ಮುಖ್ಯಮಂತ್ರಿ ಅಥವಾ ಒಳ್ಳೆಯ ಉನ್ನತ ಹುದ್ದೆ ನೀಡಿದೆ ಅಂತ ಪ್ರಶ್ನಿಸಿದರು. ಇದೇ ವೇಳೆ ಮಾತನಾಡಿದ ಅವರು, ಈ ಬಾರಿ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಗೆಲುವು ಶತಸಿದ್ಧ. ನರೇಂದ್ರ ಮೋದಿ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗೋದು ಶತಾಯಗತಾಯ ಸತ್ಯ ಅಂತ ಹೇಳಿದ್ದಾರೆ.
ಲೋಕಸಭಾ ಚುನಾವಣೆ ನಮ್ಮ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಈ ಬಾರಿ ನಾವು ಸನ್ಮಾನ್ಯ ಕೋಟಾ ಶ್ರೀನಿವಾಸ್ ಪೂಜಾರನ್ನು ಶತಾಯಗತ ಗೆಲ್ಲಿಸಲೇಬೇಕು ಅನ್ನೋ ದೃಷ್ಟಿಯಲ್ಲಿದ್ದೀವಿ. ಅವರು ಗೆದ್ದೇ ಗೆಲ್ತಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ಮೋದಿಯವರು ಮತ್ತೊಂದು ಸಲ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗೋದು ಶತಸಿದ್ಧ. ಈಗಾಗಲೇ ಕಾಂಗ್ರೆಸ್ನವರು ಅಭಿವೃದ್ಧಿ ವಿಚಾರದಲ್ಲಿ ಮಾತಾಡ್ತಕ್ಕಂಥದ್ದು ಮತ್ತು ಮುಸಲ್ಮಾನರನ್ನು, ಪ್ರತ್ಯೇಕವಾಗಿ ಮುಸಲ್ಮಾನರನ್ನು, ಅಲ್ಪಸಂಖ್ಯಾತರನ್ನು ಓಲೈಸೋಕ್ಕೆ ಕೇವಲ BJP ಗುಮ್ಮಗಳನ್ನು ತೋರಿಸ್ತಾ ಇದ್ದಾರೆ. ಮಾತಾಡಿದ ತಕ್ಷಣ BJP ಬಗ್ಗೆ ಗುಮ್ಮ ತೋರಿಸ್ತಕ್ಕಂಥದ್ದು. BJPಗೆ ನೀವು ಒಂದು ಸಲ ಮುಸಲ್ಮಾನರು ನಾನು ಕೇಳೋದಿಷ್ಟೇ, ನೀವು ಒಂದು ಸಲ BJP ಒಳಗಡೆ ಬನ್ನಿ, ಬಂದಿದ ಮೇಲೆ ನಿಮಗೆ ಗೊತ್ತಾಗುತ್ತೆ. ಯಾಕಂತೇಳಿದ್ರೆ ಕಾಂಗ್ರೆಸ್ಸಿನ ನಾಲ್ಕು ಗೋಡೆ ಮಧ್ಯದಲ್ಲಿ ನೀವಿದ್ದು ನಿಮಗೆ ಕಾಂಗ್ರೆಸ್ನ ವಿಚಾರಗಳು ಮಾತ್ರ ಗೊತ್ತಿದೆ ಬಿಟ್ಟರೆ BJP ಒಳಗಡೆ ಬಂದರೆ ಇಲ್ಲಿ ಯಾವ ಸಿಂಹ ಹುಲಿ ಏನೂ ಇರಲ್ಲ, ಇಲ್ಲೆಲ್ಲ ಒಳ್ಳೆ ಹೃದಯವಂತರೇ ಇರ್ತಕ್ಕಂಥದ್ದು. ಹಾಗಾಗಿ ಮತ್ತು ಅಭಿವೃದ್ಧಿ ವಿಚಾರಕ್ಕೆ ಬಂದರೆ ಮುಸಲ್ಮಾನರಿಗೆ ಚಿಕ್ಕಮಗಳೂರು ನಗರದಲ್ಲೇ, ನಾನು ಬೇರೆ ಕಡೆಯೂ ಹೇಳ್ತಾ ಇಲ್ಲ, ಬರೀ ಚಿಕ್ಕಮಗಳೂರು ನಗರದ ಒಳಗಡೆ ನಮ್ಮ ಮಾಜಿ ಶಾಸಕರಾದಂಥ ಸನ್ಮಾನ್ಯ ಶ್ರೀ CT ರವಿರವರು ಸುಮಾರು 30ರಿಂದ 35 ಕೋಟಿ ರೂಪಾಯಿ ಅನುದಾನನ ತಂದಿದ್ದಾರೆ. ಅದು ಜಾಸ್ತಿ ದೂರ ಇಲ್ಲ, ವಿತಿನ್ 5 ಕಿಲೋಮೀಟ್ರ್ ಸರೌಂಡಿಂಗಲ್ಲಿದೆ. ಕಾಂಗ್ರೆಸ್ನವ್ರು ಎಲ್ಲರೂ ಈ ರಸ್ತೆಯಲ್ಲಿ ಓಡಾಡ್ತಾ ನೋಡ್ತಾರೆ, ಆಯಿತಾ. ಮುಸಲ್ಮಾನರ ಅಲ್ಪಸಂಖ್ಯಾತರ ಮುಸಲ್ಮಾನರಿಗೋಸ್ಕರನೇ ಸುಮಾರು 12ರಿಂದ 14 ಕೋಟಿ ರೂಪಾಯಿ ವೆಚ್ಚದಲ್ಲಿ ಹಾಸ್ಟೆಲ್ ಕಟ್ಟಡ ಆಗ್ತಾಯಿದೆ ಬೇಲೂರು ರಸ್ತೆಯಲ್ಲಿ. ಇಲ್ಲಿ ತೇಗೂರಲ್ಲಿ ಹೋದರೆ ಅಲ್ಲಿ ವಿದ್ಯಾರ್ಥಿ ನಿಲಯ ಆಗ್ತಾಯಿದೆ. ಟೌನಲ್ಲಿ ಇತರೆ ಕಾಮಗಾರಿಗಳಿಗೆ ಅವ್ರು ದುಡ್ಡು ಕೊಟ್ಟಿದ್ದಾರೆ. ಇದನ್ನೆಲ್ಲ ಬಿಟ್ಟು ಬೇರೆ ಯಾವುದೋ ಬೇಡದಿರೋ ವಿಚಾರಗಳನ್ನು ಮಾತಾಡ್ತಕ್ಕಂಥದ್ದು ಅವರಿಗೆ ಶೋಭೆ ತರೋದಲ್ಲ. ಹಾಗಾಗಿ ದಯವಿಟ್ಟು ಮುಸಲ್ಮಾನರುಗಳು BJPಗೆ ಸಪೋರ್ಟ್ ಮಾಡಿ, ತಾವೆಲ್ಲರೂ BJPಗೆ ಬನ್ನಿ. ಇಲ್ಲಿ ಯಾವುದೇ ಗುಮ್ಮಗಳಿಲ್ಲ. ದಯವಿಟ್ಟು ನೀವು ಒಂದು ಸಲ ಕಾಂಗ್ರೆಸ್ಸಿಂದ ಹೊರಗಡೆ ಬಂದರೆ ತಮಗೆ ಗೊತ್ತಾಗುತ್ತೆ ಒಂದು. ಎರಡನೇದಾಗಿ ಇದು ಏನು ಮುಸಲ್ಮಾನರ ವಿಧಾನಸಭಾ ಎಲೆಕ್ಷನಲ್ಲಿ ಮುಸಲ್ಮಾನರನ್ನ ಓಲೈಕೆ ಮಾಡಿ ಹೇಳಿದ್ರು, ನಾವು 2Bನ ರದ್ದು ಮಾಡ್ತೀವಿ, ನೀವು ನಮಗೆಲ್ಲ ಓಟ್ ಕೊಡಿ ಅಂತೇಳಿ. ಎಲ್ಲ ಸುಮಾರು ಕರ್ನಾಟಕದಲ್ಲಿರ್ತಕ್ಕಂಥ 16% ಮುಸಲ್ಮಾನರಲ್ಲಿ 95% ಮುಸಲ್ಮಾನರ ಓಟ್ಗಳನ್ನ ಗಿಟ್ಸ್ಕೊಂಡು ನೀವು ಮೊದಲನೇ ಕ್ಯಾಬಿನೆಟಲ್ಲಿ ಇದನ್ನು ರದ್ದು ಮಾಡೋದು ಬಿಡಲಿ, ಇಲ್ಲಿ ಒಂದು ವರ್ಷ ಆಯಿತು ಸುಮಾರು, ಕ್ಯಾಬಿನೆಟಲ್ಲಿ ಚರ್ಚೆಗೆ ತರೋಕ್ಕಾಗ್ತಾಯಿಲ್ಲ. ಯಾಕಂದ್ರೆ ನಿಮ್ಗೆ ಆ ತಾಕತ್ತು ಇಲ್ಲ, ಹಾಗಾಗಿ ನೀವು ಅದನ್ನು ಚರ್ಚೆನೂ ಮಾಡೋಕ್ಕಾಗ್ತಾಯಿಲ್ಲ. ಕೇವಲ ಮುಸಲ್ಮಾನರ ಓಟಿಗೋಸ್ಕರ ಅವ್ರನ್ನ ಓಲೈಸ್ತಾ ಇದ್ದೀರಾ ಬಿಟ್ಟರೆ ಮುಸಲ್ಮಾನರಿಗೆ ಕಾಂಗ್ರೆಸ್ನ ಕೊಡುಗೆ ಸುಮಾರು 60-75 ವರ್ಷದಿಂದ ಏನೂ ಇಲ್ಲ, ಕೇವಲ ಶೂನ್ಯ ಅಷ್ಟೇ. ಕೇವಲ ಓಲೈಕೆ ಮಾಡ್ತೀರಾ, ಓಲೈಕೆ ರಾಜಕಾರಣ ಬಿಟ್ಟರೆ ಮುಸಲ್ಮಾನರನ್ನು ಮೂಲೆ ಗುಂಪೆ ಮಾಡಿರ್ತಕ್ಕಂಥದ್ದು. ಮುಸಲ್ಮಾನರಿಗೆ ನೀವು ರಾಜ್ಯಾಧ್ಯಕ್ಷನ ಕೊಟ್ಟಿದ್ದೀರಾ ಅಥವಾ ಮುಖ್ಯಮಂತ್ರಿಗಳನ್ನ ಯಾರನ್ನಾದರೂ ಮಾಡಿದ್ದೀರಾ? ಶೇಕಡ ಎಷ್ಟಿದೆ ನಿಮ್ಗೆ ಓಟಲ್ಲಿ ಇರ್ತಕ್ಕಂಥದ್ದೇ? ಕಾಂಗ್ರೆಸ್ನಲ್ಲಿ ಓಟ್ ಇರ್ತಕ್ಕಂಥದ್ದೇ ಮುಸಲ್ಮಾನರನ್ನು. ಬಟ್ ಯಾರಿಗೆ ಆ ಒಳ್ಳೆ ಅಧಿಕಾರ ಕೊಟ್ಟಿದ್ದೀರಿ? ಕೇವಲ ಕಾಲೆಳಿತಕ್ಕಂಥ ಕೆಲಸನೂ ಮಾಡ್ತೀರಾ, ಮುಸಲ್ಮಾನರನ್ನು ಓಲೈಕೆ ಮಾಡಿ ಓಟ್ ತೊಗೊಳ್ತೀರಾ ಬಿಟ್ಟರೆ ಬೇರೇನೂ ಮಾಡಲ್ಲ.